ಎಸ್ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣ ಹಾಗೂ ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಶನಿವಾರ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ರವೀಂದ್ರ ಕಾರ್ಯಕ್ರಮ ಉದ್ಘಾಟಿಸಿ ವಿವಿಧ ಬಗೆಯ ಸಸಿಗಳನ್ನು ನೆಟ್ಟು ಅದಕ್ಕೆ ನೀರೆರೆಯುವ ಮೂಲಕ ಪರಿಸರ ಮತ್ತು ಗಿಡ ಮರಗಳನ್ನು ಉಳಿಸುವಂತೆ ಸಾರ್ವಜನಿಕರಲ್ಲಿ ಜನಜಾಗೃತಿಯನ್ನ ಮೂಡಿಸಿದರು. ಅದೇ ರೀತಿ ಊಟಿ ರಸ್ತೆಯಲ್ಲಿರುವ ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಇನ್ಸ್ಪೆಕ್ಟರ್ ಸುನೀಲ್, ಎಎಸ್ಐ ಶಿವಕುಮಾರ್ ಸೇರಿದಂತೆ ಇತರೆ ಸಿಬ್ಬಂದಿ ವರ್ಗದೊಂದಿಗೆ ಸಂಪಿಗೆ ಸೇರಿ ವಿವಿಧ ಬಗೆಯ ಗಿಡಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಸಂದೇಶ ಸಾರಿದ್ರು. ಈ ವೇಳೆ ಇನ್ಸ್ಪೆಕ್ಟರ್ ರವೀಂದ್ರ ಹಾಗೂ ಸುನೀಲ್ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಠಾಣೆ ಆವರಣದಲ್ಲಿ ವಿವಿಧ ಬಗೆಯ ಸಸಿಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆ ಬಗ್ಗೆ ಜನಜಾಗೃತಿ ಮೂಡಿಸ್ತಾ ಇದ್ದಾರೆ. ಗಿಡ ಮರ ಸೇರಿ ಇಡೀ ಪರಿಸರ ಉಳಿಸುವುದು ನಮ್ಮೆಲ್ಲರ ಹೊಣೆಯಾಗಿದ್ದು, ಈ ರೀತಿಯ ಸಮಾಜಮುಖಿ ಕಾರ್ಯಗಳಿಗೆ ಪೊಲೀಸ್ ಇಲಾಖೆಯ ಬೆಂಬಲ ಸದಾ ಇರುತ್ತೆ ಅಂತ ಶುಭ ಹಾರೈಸಿದ್ರು.
ನಮ್ಮ ಸ್ಟೇಷನ್ ಲಿಮಿಟ್ಸಲ್ಲಿ, ಅಂದರೆ ಪೊಲೀಸ್ ಸ್ಟೇಷನ್ನ ಆವರಣದಲ್ಲಿ ಈ ಧರ್ಮಸ್ಥಳ ಸಂಘದವರು ಮರಗಳ ಸಸಿಗಳನ್ನು ನೆಡ್ತಕ್ಕಂತಹ, ಪರಿಸರವನ್ನು ಉಳಿಸುವಂತಹ ಒಂದು ಕೆಲಸಕ್ಕೆ ನಮ್ಮನ್ನು ಕೇಳಿಕೊಂಡ್ರು. ನಾವು ಇವತ್ತು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ರಿಗೂ ಗೊತ್ತಿದೆ, ಈ ಪರಿಸರವಿದ್ದರೆ ಮನುಷ್ಯ ಅನ್ನೋದ್ರ ಬಗ್ಗೆ ಮತ್ತು ಪರಿಸರ ಇದ್ದರೆ ಪ್ರಪಂಚ ಅನ್ನೋದ್ರ ಬಗ್ಗೆ ನಿಮಗೆ ಇತ್ತೀಚೆಗೆ ಅರಿವು ಸ್ವಲ್ಪ ಸಾರ್ವಜನಿಕರಲ್ಲಿ ಪ್ರಾರಂಭ ಆಗಿದೆ. ಆದರೂ ಸಹ ಕಡಿಮೆ ಆಯಿತು. ಯಾಕೆಂದರೆ ಮನೆಗೆ ಒಂದು ಮಗು ಅಥವಾ ಎರಡು ಮಗು ಅಂತ ಹೇಗೆ ಹಿಂದೆ ಹೇಳ್ತಾ ಇದ್ರು, ಈಗ ಮನುಷ್ಯನಿಗೆ ಒಂದು ಅಥವಾ ಎರಡು ಮರಗಳನ್ನು ನೆಡುವ ಮೂಲಕ ನಾವು ಪರಿಸರವನ್ನು ರಕ್ಷಣೆ ಮಾಡಲಿಲ್ಲ ಅಂತಂದರೆ ಮುಂದಿನ ಪೀಳಿಗೆ ಈ ಭೂಮಿಯ ಮೇಲೆ ಜೀವನ ಮಾಡೋದಕ್ಕೂ ಕಷ್ಟ ಸಾಧ್ಯ ಆದಂತಹ ಪರಿಸ್ಥಿತಿ ನಿಮಗೆಲ್ಲ ಈಗ ಗೊತ್ತಾಗ್ತಾ ಇದೆ. ಹೈಯೆಸ್ಟು ಮಳೆ, ಹೈಯೆಸ್ಟು ಬಿಸಿಲು, ಹೈಯೆಸ್ಟು ಚಳಿ, ಇದು ಯಾವುದು ಆಗ್ತಾ ಇದೆ, ಇದೆಲ್ಲವೂ ಸಹ ಪರಿಸರದ ವೈಪರೀತ್ಯ. ಇದರಿಂದ ನಾವು ಈಗಲಾದರೂ ಎಚ್ಚೆತ್ತುಕೊಂಡು ಪರಿಸರವನ್ನು ಬೆಳೆಸೋದಕ್ಕೆ, ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಈ ಮೂಲಕ ನಮ್ಮ ಒಂದು ಸಣ್ಣ ಅಳಿಲು ಸೇವೆ ರೀತಿಯಲ್ಲಿ ಇವತ್ತು ನಮ್ಮ ಠಾಣೆ ಆವರಣದಲ್ಲಿ ಸಸಿಗಳನ್ನು ನೆಡುವ ಮೂಲಕ ಪರಿಸರ ರಕ್ಷಣೆಗೆ ನಾವು ಸಹ ಜೊತೆಗಿರ್ತೀವಿ ಅನ್ನೋದ್ರನ್ನ ಸಂದೇಶವನ್ನು ಈ ಮೂಲಕ ನೀಡ್ತಾ ಇದ್ದೀವಿ.
ಎಲ್ಲ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ. ಪರಿಸರದ ಬಗ್ಗೆ ಒಳ್ಳೆ ಕಾಳಜಿಯನ್ನು ಇಟ್ಕೊಂಡು ಈ ನಾಡನ್ನ ಹಸಿರುಮಯವನ್ನಾಗಿ ಮಾಡಬೇಕು ಹಾಗೂ ಎಲ್ಲರಿಗೂ.
ಈ ನಾಡನ್ನ ಹಸಿರುಮಯ ಮಾಡಿ ಎಲ್ಲರಿಗೂ ಆಮ್ಲಜನಕ ಉಚಿತವಾಗಿ ಸಿಗುವಂಥದ್ದು. ಈಗ ವಾಹನ ದಟ್ಟಣೆಯಲ್ಲಿ ಮರ ಗಿಡ ನೆಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಆದ್ರಿಂದ ಇವತ್ತಿನ ದಿನ ನಿಮ್ಮೆಲ್ಲರ ಒಂದು ಮತ್ತೊಂದು ಮರವನ್ನ ತುಂಬಾ ಧನ್ಯವಾದಗಳು. ಈ ಕಾರ್ಯಕ್ರಮ ಹೆಚ್ಚು ಹೆಚ್ಚು ನಡೆಯಲಿ, ಹೆಚ್ಚು ಹೆಚ್ಚು ಗಿಡಗಳನ್ನ ನೆಡೆಸಲಿಕ್ಕೆ ನಮ್ಮ ಸಹಕಾರ ಖಂಡಿತ ನಿಮ್ಗೆ.
ಕಾರ್ಯಕ್ರಮದಲ್ಲಿ ತಾಲೂಕು ಕೃಷಿ ಅಧಿಕಾರಿ ಜೈಪಾಲ್, ವಲಯ ಮೇಲ್ವಿಚಾರಕರಾದ ಪ್ರತಿಮಾ ಜಿಟಿ, ಜಿಲ್ಲಾ ಜನಜಾಗೃತ ವೇದಿಕೆ ಸದಸ್ಯರಾದ ಮೂರ್ತಿ, ಸೇವಾ ಪ್ರತಿನಿಧಿಗಳಾದ ಮಮತಾ, ಸುಶೀಲಮ್ಮ, ಮಂಜುಳಾ ಸೇರಿದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಇನ್ನಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಜೈಪಾಲ್ ಅಂತ ಹೇಳ್ಬಿಟ್ಟು, ತಾಲೂಕು ಕೃಷಿ ಮೇಲ್ವಿಚಾರಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ನಂಜನಗೂಡು. ನಾವು ಈ ಒಂದು ಪರಿಸರ ಕಾರ್ಯಕ್ರಮವನ್ನು ಇಡೀ ಪೂಜ್ಯರ ಒಂದು ಆಶ್ರಯದಂತೆ, ಪೂಜ್ಯರ ಒಂದು ಮಾರ್ಗದರ್ಶನದಂತೆ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕಿನಲ್ಲಿ ಪ್ರತಿ ಜೂನ್ ತಿಂಗಳು ಪರಿಸರ ಕಾರ್ಯಕ್ರಮದ ಅಂಗವಾಗಿ 2000 ಗಿಡಗಳನ್ನು ನಾಟಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಪ್ರತಿಯೊಂದು ತಾಲೂಕಿನಲ್ಲಿ. ಈ ಒಂದು ಕಾರ್ಯಕ್ರಮಗಳು ಈಗಾಗಲೇ ಸುಮಾರು 7 ಶಾಲೆಯಲ್ಲಿ ಮತ್ತೆ ದೇವಸ್ಥಾನದ ಆವರಣದಲ್ಲಾಗಿದ್ದು, ಈಗಾಗಲೇ 1500 ಗಿಡಗಳನ್ನು ನಾವು ನೆಟ್ಟಿದ್ದೀವಿ. ಇನ್ನು ಬಾಕಿ ಆಗಿರ್ತಕ್ಕಂಥ ಒಂದು 3-4 ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಗಳು ಕೂಡ ಶಾಲಾ ಆವರಣ ಆಗ್ಬೋದು, ಕಾಲೇಜುಗಳಾಗ್ಬೋದು ಅಥವಾ ದೇವಸ್ಥಾನದ ಒಂದು ಆವರಣ ಆಗ್ಬೋದು. ಈ ಒಂದು ಪ್ಲೇಸ್ಗಳಲ್ಲಿ ನಾವು ಪರಿಸರ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರ್ತೀವಿ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಪರಿಸರವನ್ನು ಒಂದು ವರ್ಗಾವಣೆ ಮಾಡುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು, ಸೊ ಹಾಗೆ ಈಗೆಲ್ಲ ನೀವು ಗಮನಿಸ್ತಾ ಇರ್ಬೋದು, ನಗರೀಕರಣ ಮತ್ತು ಕೈಗಾರೀಕರಣದಿಂದ ನಾವು ಇರುವಂಥ ಕಾಡುಗಳನ್ನೆಲ್ಲ ನಾಶ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಹಾಗಾಗಿ ಈ ಒಂದು ಹೆಚ್ಚೆಚ್ಚು ಗಿಡ ಮರಗಳು ಬೆಳೆಸೋದ್ರಿಂದ.